ಶಾಸಕನ ಜವಾಬ್ದಾರಿ ಏನನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಎಲ್ಲೋ ಒಂದು ರಾಜ್ಯದಲ್ಲಿ ಘಟನೆ ಆದ್ರೆ ಹೋಗಿ ಒಬ್ಬ ಶಾಸಕನ ಮನೆ ಮುಂದೆ ಗಲಾಟೆ ಮಾಡೋದಂದ್ರೆ ಇದು ಯಾವ ನ್ಯಾಯ? ಒಂದನೇದು. ಎರಡನೇದಾಗಿ, ನಮಗ ಮಾಡೇಬೇಕಾಗಿತ್ತು, ಬಂದವ್ರ ಮನವಿಯನ್ನು ಕೊಡಬೇಕಾಗಿತ್ತು ಅಥವಾ ಪ್ರತಿಭಟನೆ ಮಾಡಬೇಕಾಗಿತ್ತು ಅಂದ್ರೆ ಒಂದು ನೋಟಿಸ್ ಕೊಡಬೇಕು. ಒಂದು ನೋಟಿಸ್ ಕೊಟ್ಟ ಮೇಲೆ ಆ ನೋಟಿಸನ್ನು ನಾವು ಸ್ವೀಕಾರ ಮಾಡಿ ಆಯ್ತಪ್ಪ ಬರಲಿ ತಗೊಳ್ಳಿ ಅಂತ ಕೂತ್ಕೊಂಡು ಚರ್ಚೆ ಮಾಡ್ಬೋದು, ಏನು ವಿಷಯ ಅಂತ ಚರ್ಚೆ ಮಾಡ್ಬೋದು. ಏಕಿದಂ ಬಂದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ ಅಂತ ಒಬ್ಬ ಮಾಜಿ ಶಾಸಕನಾಗಿ ಹೇಳ್ತಾನಂದ್ರೆ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಒಬ್ಬ ಶಾಸಕನಾಗಿ ಹಿಂದೆ ಕೆಲಸ ಮಾಡಿದ್ದೀನಿ ಅಂತ ಅರಿವು ಅವ್ರಿಗಿಲ್ಲ. ಈ ಅರಿವರ ಬೇಕಾ ಬೇಡ ಅವ್ರಿಗೆ? ಮತ್ತು ಇವರೆಲ್ಲರೂ ಕೂಡ ನನ್ನ ಆತ್ಮ ಹೇಳುತ್ತೆ, ಇವ್ರು ಯಾರು ಕೂಡ ಭಾಜಪ ಅವರಲ್ಲ, ಬಿಜೆಪಿ ಪಕ್ಷದ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಒಬ್ಬರು ಅಲ್ಲ. ಇವರೆಲ್ಲ ತಮ್ಮ ಛೇಲಗಳನ್ನು ಕಳಿಸಿಕೊಟ್ಟಿದ್ದು ಇವತ್ತು, ಅದು ಸಾಬೀತಾತು ಇವತ್ತು. ನಾನು ಪೊಲೀಸರಿಗೆ ಕರೆದೂ ಇಲ್ಲ, ಪೊಲೀಸರಿಗೆ ಏನು ಕಾನೂನಾತ್ಮಕವಾದಂಥ ಕ್ರಮ ಅವ್ರೇನು ಕೈಗೊಳ್ಳಬೇಕು ಕೈಕೊಳ್ಳಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ನಾನೇ ನಿಮ್ಮ ಮುಂದನ ಇಲ್ಲೇ ಪ್ರೆಸ್ನವ್ರು ಬಂದಾಗ ಅಂದೆ, ಪೊಲೀಸರು ಏನ್ರಿ ನಿಂತು ನೋಡಕತ್ತಿದ್ರಿ ಮತ್ತೆ ಏನಾಯ್ತು ಅಂತ ಕೇಳಿದೆ. ಈ ರೀತಿಯಾಗಿ ಗಲಾಟೆ ಮಾಡಿಸೋದು, ಗುಂಡಾಗಿರಿ ಮಾಡಿಸುವಂಥ ಪ್ರಯತ್ನ ಮಾಡೋದು, ಮತ್ತೇನಪ್ಪ ಸಾಜೋಕದೀನಿ ಅಂತ ಮಾತಾಡೋದು. ನೂರು ಮಂದಿ ನನ್ನ ಮನ್ಯಾಗ ಗಲಾಟೆ ಮಾಡ್ಕೊಂತ ಬಂದ್ರೆ ಕುರ್ಚಿ ಹಾಕಿಸಿ ನಾಷ್ಟ ಮಾಡಿಸಿ ಚಾ ಕುಡಿಸಿ ಕಳಿಸ ಪುಣ್ಯಾತ್ಮ, ಕೈ ಮುಗಿತೀನಿ ನಿನಗೆ. ಸುಳ್ಳು ಹೇಳಕ್ ಒಂದು ಮಿತಿ ಐತಿ, ಸಾಕು. ನಿನ್ನ ಸುಳ್ಳು ಕೇಳಿ ಕೇಳಿ ಜನಕ್ಕೆ ಸಾಕಾಗಿದೆ, ನಿನ್ನ ಸುಳ್ಳು ಕೇಳಿ ಸಾಕಾಗಿದೆ. ದರ್ಗಾ ಜೈಲಿಗೆ ಕಳಿಸಿರಿ ಮೂರ್ ಮೂರು ತಿಂಗಳ, ನಾಲ್ಕು ನಾಲ್ಕು ತಿಂಗಳ. ಬರೀ ಒಂದು ರೋಡ್ ಸರಿಯಾಗಿಲ್ಲ ಅಂತಂದ್ರೆ ಮುನ್ಸಿಪಾಲಿಟಿ ಮೆಂಬರ್ಗಳನ್ನು ತಗೊಂಡೋಗಿ ಜೈಲಿಗೆ ಹಾಕು ಅಂತ ಹೇಳಿ ತಗೊಂಡೋಗಿ ಹಿಡ್ಕೊ ಹಿಡ್ಕೊಂಡು ಹೋಗಿ ಗಲಾಟೆ ಮಾಡಿದ್ರಿ. ಒಬ್ಬ ರಿಟೈರ್ಡ್ ಎಸ್ ಪಿಗೆ ಆ ರಸ್ತೆಯನ್ನ ಬಿಲ್ಡಿಂಗ್ ಮುಂದೆ ಯಾಕೆ ಇದನ್ನು ಸರಿಸಿ ಕಟ್ಟಾಕತ್ತೀರಿ, ಮೆಜರ್ಮೆಂಟ್ ಪ್ರಕಾರ ಕಟ್ರಿ ಅಂತ ತಾಳಿಕೋಟೆಯಾಗಿ ತಗೊಂಡೋಗಿ ಅವನ್ ತಗೊಂಡೋಗಿ ದರ್ಗಾ ಜೈಲಿಗೆ ಹಾಕಿದ್ರಿ. ಮೂರು ತಿಂಗಳಾಯ್ತು ಅವ್ನು ಹೊರಗೆ ಬರ್ಲಿಕ್ಕೆ. ಕಾಸಿಂ ಪಟೇಲಿಗೆ, ಮುಖೇಳ ದರ್ಗಾ ಕಾಸಿಂ ಪಟೇಲಿಗೆ ಬರೇ ಒಂದು ಏನಪ್ಪಾ ಇದಕ್ಕೆ ಕಾಂಪನ್ಸೇಷನ್ ಕೊಟ್ಟಿಲ್ಲ ನೀವು, ರಾತ್ರೋರಾತ್ರಿ ಯಾಕೆ ಮಾಡ್ತಾ ಇದ್ದೀರಿ ಕೆಲಸ?
ಇದು ಮಾಡೋದು ಸರಿಯನಾ ಅಂತ ಕೇಳಿದ್ದಕ್ಕೋಸ್ಕರ ಅವನು ತಗೊಂಡು ಹೋಗಿ ಇರ್ಲಾರ್ ಸೆಕ್ಷನ್ ಹಚ್ಚಿ ಅವನು ಮೂರುವರೆ ನಾಲ್ಕು ತಿಂಗಳ ಕೊರಗಿದ ಜೈಲಿನಲ್ಲಿ. ಮತ್ತು ಬಿಜಾಪುರದಿಂದ ಅವನು ತಗೊಂಡೋಗಿ ಬಳ್ಳಾರಿಗೆ ಇಟ್ರು. ಅವನು ಯಾರ ಸಂಪರ್ಕದಲ್ಲಿ ಬರಬಾರ್ದು ಅವನಂತ. ನಿಮ್ಮ ಈ ಕ್ರೂರ ಮನಸ್ಥಿತಿ ಏನಿದೆ ಅಲ್ಲ, ನೀವು ಈ ರೀತಿ ಮಾಡೋದ್ರಿಂದ ಏನಾದರೂ ಅಧಿಕಾರಕ್ಕೆ ಬರ್ತೀವಿ ಅಂದ್ರೆ ಅದು ಹಗಲ ಕನಸು ಕಾಣಕ್ಕೆ ಪ್ರಾರಂಭ ಮಾಡಿರಿ, ಹಗಲ ಕನಸು ಕಾಣಕ್ಕೆ ಪ್ರಾರಂಭ ಮಾಡಿರಿ. ಇದನ್ನ ನೆನಪಿಡ್ಬೇಕು, ಇವ್ರು ಯಾರು ಬಂದವರು ಭಾಜಪದವರಲ್ಲ. ಮತ್ತೆ ಕುಡಿದು ಬರ್ತಾರೆ ಯಾರ ಮನೆಗೆ ಬರಾಗ, ಪ್ರತಿಭಟನೆ ಮಾಡೋರು ಕುಡಿದು ಬರ್ತಾರ ಹೇಳಿ ನೋಡೋಣ. ಗೌರವಿಸ್ತಾರೆ ಮನೆಗೆ ಬರಬೇಕಾದ್ರೆ ಯಾವ ರೀತಿಯಾಗಿ ಬರ್ಬೇಕು ಬರ್ಬೇಕು. ಇದು ಸರ್ಕಾರಿ ಬಂಗ್ಲೆ ಅಲ್ಲ. ಹೌದಪ್ಪ, ನಾನೇ ಒಂದು ಅಪರಾಧದಾಗ ಸಿಕ್ಬಿದ್ದೀನಿ, ಯಾವುದೋ ಒಂದು ಕೇಸ್ನಲ್ಲಿ ಸ್ವತಃ ಸಿಕ್ಬಿದ್ದೀನಿ, ಮರ್ಡರ್ ಆಗಿದೆ, ಮತ್ತೊಂದಾಗಿದೆ, ನೇರವಾಗಿ ಅದರಲ್ಲಿ ಕೈ ಅವಾರ್ಡ್ ಇದೆ ಅಪ್ಪಾಜಿ ನಾಡಗೌಡರದು. ಯಾವುದೋ ಒಂದು ಅಹಿತಕರ ಘಟನೆಯಲ್ಲಿ ಅಪ್ಪಾಜಿ ನಾಡಗೌಡರು ನೇರವಾಗಿ ಸಂಬಂಧ ಆಗಿದ್ದಾರೆ, ಅದಕ್ಕಂತ ಬರ್ರಿ, ನಿಮ್ಗೆ ಅಧಿಕಾರ ಇದೆ, ಪ್ರತಿಭಟನೆ ಮಾಡ್ರಿ. ನಮ್ಮೂರಾಗಿದ್ರೆ ಅವ್ನು ತಂದು ಇಲ್ಲೇ ಅವನಿಗೆ ಶಿಕ್ಷೆ ಕೊಡಿಸ್ತಿದ್ವಿ. ನಮ್ಮೂರಾಗ ಆದಂಥ ಘಟನೆ ಅಲ್ಲ ಅದು, ಇಲ್ಲೂ ಚಾಮರಾಜನಗರದಾಗ ಆದಂಥ ಘಟನೆ ಅದು. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಧ್ಯಾನ ಮಾಡೇನೆ ಹೊರಗೆ ಬರೋದು, ವಿಭೂತಿ ಕುಂಕುಮ ಎಲ್ಲಾನು ಬಳಕೆ ಮಾಡ್ಕೊಂಡೆ ಹೊರಗೆ ಬರೋದು. ನಾನು ದಿವಸ ಗೋಮಾತೆಯನ್ನು ನೆನಿತೀನಿ, ಎಲ್ಲ ಶರಣರನ್ನು ನೆನಿತೀನಿ, ದೇವ್ರನ್ನು ನೆನಿತೀನಿ. ನೆನ ಪರಿಸ್ಥಿತಿ ಮುದ್ದೇಬಿಹಾಳದ ಎಲ್ಲಿಗೆ ತಂದು ಹಚ್ಚಿದ್ರಿ ಅನ್ನೋಂಥ ಸಿಟ್ಟಿಗೆ ಮಾತಾಡಿದ್ದೀನಿ ನಾನು. ನಿಮ್ಮಂಥ ರಾಜಕಾರಣಿಗಳು ಬಂದು ಈ ವ್ಯವಸ್ಥೆಯನ್ನು ಈ ಮಟ್ಟಕ್ಕೆ ತಂದಿರಲ್ಲ, ಅದು ನಾನು ಹೊಟ್ಟೆಯಲ್ಲಿ ನನಗೇನಪ್ಪ ಅಂದ್ರೆ ಮೈಯಲ್ಲಿ ರಕ್ತ ಕುದೀತಾ ಇದೆ. ಆ ರಕ್ತ ಕುದಿಯೋದ್ರಿಂದ ಮಾತಾಡ್ತೀನಿ ನಾನು, ಸಿಟ್ಟು ಬಿ ಪಿಯಿಂದ ಮಾತಾಡೋದು ಅಷ್ಟೇ ಅಲ್ಲ. ಇಲ್ಲಿ ರಾಜಕೀಯ ಭವಿಷ್ಯ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಆದರೆ ಖಡಾಖಂಡಿತವಾಗಿ ನಿಮ್ಮಂಥವ್ರನ್ನ ಎಮ್ ಎಲ್ ಎ ಮಾಡಲಿಕ್ಕೆ ನಾವು ಎಂದಿಗೂ ಕೊಡೋದಿಲ್ಲ ಅಂತ ಶಬ್ದವನ್ನು ಕೂಡ ಇವತ್ತು ನಾವು ತೊಗೊಳ್ತೀವಿ. ಎಂದೆಂದಿಗೂ ಯಾವುದೇ ತ್ಯಾಗ ಮನೋಮಾನ ಬರಲಿ ನಮಗೆ, ಯಾವುದೇ ತ್ಯಾಗ ಮಾಡತಕ್ಕಂಥ ಪ್ರಸಂಗ ಬರಲಿ, ನಿನ್ನಂಥವನು ಇಲ್ಲಿ ಶಾಸಕನ ಮಾಡಲಿಕ್ಕೆ ಅವಕಾಶನ ಕೊಡೋದಿಲ್ಲ. ಒಬ್ಬ ಬಡವ ಬರಲಿ, ಒಳ್ಳೆ ಜನ ಬರಲಿ, ಆ ಶಕ್ತಿನೂ ದೇವರು ನಮ್ಗೆ ಕೊಟ್ಟಾನ. ಇನ್ನು ಮಾಡಿನೂ ತೋರಿಸಿದೆ, ನಮ್ಮ ನಮ್ಮ ಮುತ್ಯಾರು ಮಾಡಿ ತೋರಿಸ್ಯಾನ, ನಮ್ಮ ಅಪ್ಪನೂ ಮಾಡಿ ತೋರಿಸಿದ್ದಾನೆ.
ಆ ಶಕ್ತಿ ಇವತ್ತು ನಮ್ಗೆ ಕೊಟ್ಟಿದ್ದಾನೆ ಭಗವಂತ. ಅದಕ್ಕೆ ದಯವಿಟ್ಟು ನನಗೆ ಬೇಜಾರು, ಕೆಲವರು ಏನಪ್ಪಾ ಅಂದ್ರೆ ಕೆಲವು ಪ್ರಶ್ನೆಯನ್ನು ಕೇಳಬಾರ್ದಾಗಿತ್ತು, ಆ ಪ್ರಶ್ನೆಯನ್ನು ನನಗೆ ಕೇಳಿದರು. ರಾಜ್ಯದ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಕಂಡೆಮ್ ಮಾಡ್ತಾರೆ, ನಮ್ಮ ಪಕ್ಷದ ಹಿರಿಯ ನಾಯಕರು ಅಧ್ಯಕ್ಷರು ಕಂಡೆಮ್ ಮಾಡ್ತಾರೆ. ಒಂದೇ ಧ್ವನಿಯಲ್ಲಿ ಎಲ್ಲರೂ ಕಂಡೆಮ್ ಮಾಡಿದಂಥದ್ದು ನ್ಯೂಸ್ನಲ್ಲಿ, ಟಿವಿಯಲ್ಲಿ ಬಂದಂಥ ನನ್ನ ನ್ಯೂಸ್ ಕವರ್ ಮಾಡ್ತಾರೆ ಯಾರು? ದಿನ ಬೆಳಿಗ್ಗೆ ಆಗ್ತಕ್ಕಂಥ ಘಟನೆಗೆ, ಎಲ್ಲೋ ಆಗುವಂಥ ಘಟನೆಗೆ ದಿವಸ ಉತ್ತರ ಕೊಟ್ಕೋತ ಕುಂದ್ರಕ್ಕಾಗುತ್ತೆ ಇಲ್ಲಿ? ಜವಾಬ್ದಾರಿ ನಾನು ಮಂತ್ರಿಯ, ನಾ ಮಂತ್ರಿಮಂಡಲದಲ್ಲಿ ಅದೀನ, ನಾನು ಹೋಮ್ ಮಿನಿಸ್ಟ್ರ. ಶಾಸಕ ಆದ ಮೇಲೆ ಏನಪ್ಪಾ ಅಂದ್ರೆ ನಾನು ಶಾಸಕಗಿರಿ ಎಲ್ಲಿ ಮಾಡಬೇಕು, ವಿಧಾನಸಭೆಯಲ್ಲಿ ಮಾಡಬೇಕು. ದಿನನಿತ್ಯ ಏನಪ್ಪಾ ಅಂತಂದ್ರೆ ಜವಾಬ್ದಾರಿ ಈಗ ನಾವು ಮಾಡಿದ್ದನ್ನ ಜವಾಬ್ದಾರಿ ಶಾಸಕರು ತಗೊಳಕ್ಕಾಗುತ್ತಾ? ಇವನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕೊಂದು ಇತಿಮಿತಿಯಲ್ಲಿ ವರ್ತನೆ ಇರಬೇಕು. ಪ್ರತಿ ಒಂದರಲ್ಲಿ ಕೂಡ ಬರೇ ಕೊಳಕು ಬುದ್ಧಿ ಉಪಯೋಗ ಮಾಡೋದು. ಎಷ್ಟು ದಿವಸ ಅಂತ ಮಾಡ್ತೀರಿ ಇದನ್ನು? ಶಾಸಕ ಮಾಜಿ ಪೊಲೀಸ್ ಸ್ಟೇಷನ್ಗೆ ಮತ್ತೆ ಪೂರ್ವ ಪೀಡಿತವಾಗಿ ಎಲ್ಲ ಪ್ಲಾನ್ ಮಾಡೇ ಬಂದಿದ್ದ ಅಂತ ಆಯ್ತಿಲ್ಲ. ಮತ್ತೆ ಪ್ರೆಸ್ನವ್ರಿಗೆ ಗೊತ್ತಾಗುತ್ತೆ ಇದು, ನನಗೆ ಗೊತ್ತಿಲ್ಲ. ಇಲ್ಲಿ ಬಂದು ಗಲಾಟೆ ಮಾಡೋದನ್ನ ಪ್ರೆಸ್ನವ್ರಿಗೆ ಗೊತ್ತಾಗ್ತದೆ, ಅವ್ರು ಇವ್ರು ಕೂಡ ಬಂದು ನಿಂತಿರ್ತಾರೆ. ನಮ್ಗೆ ಯಾರಿಗೆ ಗೊತ್ತಿರೋದಿಲ್ಲ, ಪೊಲೀಸರಿಗೆ ಗೊತ್ತಿಲ್ಲ. ಏನ್ರಿ
Pre pre plan.
Pre planned ಪ್ರಚಾರ ತಗೊಳಕ್ಕೋಸ್ಕರ ಏನು ಇವತ್ತು ಅಪ್ಪಾಜಿ ನಾಡಗೌಡರ ಮನೆ ಮುಂದೆ ಗಲಾಟೆ ಮಾಡಿಸಿ ತಂದಿಲ್ಲಿ ಸಗಣಿ ಒಗಿಸಿ, ಸಗಣಿ ಬಹಳ ಪವಿತ್ರ ಅಂತ ಹೇಳಿದಿರಲ್ಲ, ಅಮೃತ ಅಂತ ಹೇಳಿದಿರಲ್ಲ, ಸನ್ಮಾನ್ಯ ನಡಹಳ್ಳಿಯವರೇ, ಮಾಜಿ ಶಾಸಕರೇ, ದಿವಸ ಅಮೃತ ಮುಖಕ್ಕೆ ಹಚ್ಕೊಂಡು ಅಡ್ಡಾಡ್ರಿ ಮ್ಯಾಲೆ ನೀವು. ನನಗೂ ಗೊತ್ತಿದೆ, ಮ್ಯಾಲಿರ್ತಕ್ಕಂಥವ್ರು ದೊಡ್ಡ ದೊಡ್ಡ ನಾಯಕರು ಯಾರು, ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಏ ಭಾರಿ ಖುಷಿ ಪಟ್ಟರು, ಖುಷಿಯಾಗ್ಬಿಡ್ತಾರೆ. ಏ ಬಹಳ ಒಳ್ಳೆ ಕೆಲಸ ಮಾಡಿದಿ ನೀನು, ಭಾರಿ ನೀನು ಹೋರಾಟವನ್ನು ಮೆಚ್ಚಿದೀವಿ. ಸಂಸ್ಕೃತಿ ಇದೆ.
ನಲವತ್ತು ವರ್ಷದ ರಾಜಕೀಯ ಜೀವ ಮೊದಲು ಅವ್ರನ್ನ ನೆನ್ಪಿಡಕ್ಕೆ ಕಲೀರಿ. ಪೊಲೀಸನ ಒಬ್ಬನ ಇಟ್ಕೊಂಡಿಲ್ಲ, ಇಟ್ಕೊಂಡಿನೇನ್ರಿ ಯಾವ್ದಾರು ಪೊಲೀಸ್ ಅದಾನ ನನ್ನ ಮನ್ಯಾಗ? ನಾನು ಎಸ್ ಎಸ್ಕಾರ್ಟಿಗೆ ಎಂಟೈಟಲ್ಮೆಂಟ್ ಇದೆ ನನಗೆ. ನನಗೆ ಎಸ್ಕಾರ್ಟಿಗೆ ಎಂಟೈಟಲ್ಮೆಂಟ್ ಇದೆ, ಎಸ್ಕಾರ್ಟ್ ತಗೊಳ್ಳೋದಿಲ್ಲ ನಾವು. ನಾನು ಇಡೀ ರಾಜ್ಯ ತುಂಬ ಅಡ್ಡಾಡಿದ್ರು ಎಲ್ಲಿಯೂ ಎಸ್ಕಾರ್ಟ್ ತಗೊಳ್ಳೋದಿಲ್ಲ ನಾನು. ವೈ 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 ಅಂತ ಎಸ್ಕಾರ್ಟ್ ತಗೊಂಡು ಅಡ್ಡಾಡ್ತಿದ್ರಲ್ಲಪ್ಪ, ಮುಂಜಾನೆ ಸಂಜೆ ತನಕ C P I P S I ನಿನ್ನ ಮನ್ಯಾಗ ಕಾಲು ಮುರ್ಕೊಂಡು ಬಿದ್ದಿರ್ತಿದ್ರಲ್ಲ. ನಿನಗೆ ಭಯ ಇತ್ತು? ನನಗೆ ಭಯ ಇತ್ತು. ನನಗೆ ಭಯ ಇದೆಯಾ? ನನಗೆ ಭಯ ಇದ್ರೆ ನಾನು ಎಸ್ ಇಲ್ಲೇ ಒಂದು ಹತ್ತು ಮಂದಿ ಪೊಲೀಸರು ಹಾಕೊಂಡು ಕುಂದಿರ್ತೀನಿ. ಭಯ ಇದೆ ನನಗೆ? ನನಗೆ ಯಾವ ಭಯ ಇಲ್ಲ. ನನಗಿರೋದು ಒಂದೇ ಭಯ, ಭಗವಂತನ ಭಯ. ಆ ಭಗವಂತನ ಭಯ ಬಿಟ್ರೆ ಯಾವ ಮನುಷ್ಯನ ಭಯ ನನಗಿಲ್ಲ. ಇದನ್ನ ತಿಳ್ಕೊಳಕ್ ಕಲೀರಿ ಮೊದಲ, ಆಲೋಚನೆ ಮಾಡ್ರಿ. ಸುಳ್ಳು ಹೇಳಿಕೆ ಕೊಡೋದು ಕೊಡೋದು ಬಂದ್ ಮಾಡ್ರಿ. ನೀವು ಎಷ್ಟು ಮಂದಿ ಪೊಲೀಸ್ ಕೇಸ್ ಹಾಕ್ಸಿರಿ, ಎಷ್ಟು ಮಂದಿ ಒಳಗೆ ಹಾಕಿರಿ, ಅದ್ರದ್ದು ಪಟ್ಟಿ ಕೊಡೋದ್ರ ಕೊಡ್ತೀನಿ. ಎಷ್ಟು ಮಂದಿ ಧಿಕ್ಕಾರ ನಿನ್ನ ಮನೆಗೆ ಎಂದೆಂದು ಯಾವ ಕಾಲಕ್ಕೂ ಕಾಂಗ್ರೆಸ್ ವತಿಯಿಂದ ಒಂದು ದಿವಸ ಕೂಡ ಅವ್ರ ಮನೆ ಮುಂದೆ ಹೋಗಿ ಎಂದು ಧಿಕ್ಕಾರ ಅಂತ ಹಾಕಿಲ್ಲ. ಹಾಕಿವನ್ರಿ ಅಧ್ಯಕ್ಷರೇ? ಒಂದ್ ದಿವಸರ ಮಾಡಿವೆ. ಏನೇ ಮಾಡಿದ್ರು ಕೂಡ ಒಂದು ದಿವಸ ಆ ತಂಟೆಗೆ ಹೋಗಿಲ್ಲ.
ತಹಸೀಲ್ದಾರ್ ಮುಖಾಂತರ ನಾವು.
ಏನೇ ಕೊಟ್ಟರು ತಹಸೀಲ್ದಾರಿಗೆ ಕೊಡು.